ನಾನು ಯಾವ ಈ ಮಾರ್ಜಿನಲ್ ಮಿನರಲ್ ಡಿಫಿಷಿಯನ್ಸಿ ಇದ್ರೆ, ಇದು ಬಂದ್ರೆ ಎಲ್ಲ ಎಂತೆಲ್ಲ ಪ್ರಾಬ್ಲಮ್ಸ್ ಉಂಟು ಎಲ್ಲನ ವೆರಿಫೈ ಮಾಡಿ ಎಲ್ಲ ರೂಲ್ ಔಟ್ ಮಾಡ್ಕೊಂಡು ಬಂದೆ. ಯಾವುದ್ರಲ್ಲೂ ಏನೂ ಕಾಣೋದಿಲ್ಲ. ತಿನ್ನೋದು ಚೆನ್ನಾಗಿ ತಿಂತದೆ, ಲದ್ದೆ ಹಾಕೋದು ಲದ್ದೆ ಆಗ್ತದೆ, ಆನೆ ಮೈ ಇಳಿತಾನೂ ಇಲ್ಲ, ಏನೂ ಇಲ್ಲ. ಇನ್ನು ಪುನಃ ಬ್ಲಡ್ ಟೆಸ್ಟಿಗೆ ಕೊಟ್ಟೆ, ಬ್ಲಡ್ ಟೆಸ್ಟ್ ರಿಸಲ್ಟ್ ನೋಡಿದೆ, ಎಲ್ಲ ಪ್ಯಾರಾಮೀಟರ್ಸ್ ನಾರ್ಮಲ್, ಏನೂ ಇದರಲ್ಲಿ ಸಿಸ್ಟಮಲ್ಲಿ ಏನೂ ಕಾಣೋದಿಲ್ಲ. ಎಂಥದ್ದು ಇದಕ್ಕೆ ಏನೂ ಇಲ್ಲ. ಡಾಕ್ಟರಿಗೆ ಈ ಕುರುಬುರದೆಲ್ಲ ಇರ್ತದೆ ಸ್ವಾಮಿ, ಅದು ಅಲ್ಲಿ ಆ ಅಮ್ಮಳೆ ದೇವ್ರದ್ದು ಅವ್ರದ್ದು ಏನೋ ನೂರೆಂಟು ದೇವರು ಹೇಳ್ತಾರೆ ಅವರು, ಅದಕ್ಕೊಂದು ಕೋಳಿ ಹರಕೆ, ಇದಕ್ಕೊಂದು ಇದು ಮಾಡ್ಕೊಳ್ತೀವಿ, ಅದು ಮಾಡ್ಕೊಳ್ಳಿ ಮಾಡ್ಕೊಳ್ರಪ್ಪ ಅಂತ ಹೇಳ್ಕೊಂಡು ಇದು ತಿಂಗಳಾನುಗಟ್ಲೆ ಇದೇ ಗತಿ ಆಯ್ತು. ಯಾವಾಗಲೂ ಇದೆ, ಆನೆ ತಗೊಂಡು ಹೋಗೋದು, ಏಳಿಸೋದು, ಪುನಃ ಬ ತಗೊಂಡು ಬರೋದು. ಇದಾಗಿ ಕೊನೆಗೆ ನನಗೂ ಅಷ್ಟೇ ಬೇರೆ ನನಗೂ ಸಾಕಾಗೋಯ್ತು. ಇದು ಇದೆ ಯಾವಾಗಲೂ ಇದೇ ಕೆಲ, ಇದೇನು ಸಹಾಯಕ್ಕಾಗಿ ಬಂತ ನನ್ನ ಹತ್ರ, ಏನು ಮಾಡಲಿ ಅಂತೇಳಿ ಹೈ ಡೋಸ್ ಬಿ ಕಾಂಪ್ಲೆಕ್ಸು ಹಾಕಿ ನೋಡಿದೆ, ಈವನ್ ಮುದ್ದೆ ಒಳಗಡೆ ಟಾನಿಕ್ ಗಿನಿಕ್ ಎಲ್ಲ ಹಾಕಿ ನೋಡಿದೆ. ಹೊಟ್ಟೆ ಅಷ್ಟು ಆದರೂ ಅದು ತಿನ್ನಬೇಕು, ತಿನ್ನೋದು ನಿಲ್ಲಿಸ್ಬಿಟ್ರೆ ಹೋಯ್ತು ಈ ಎಫರ್ಟ್ ಅಂತೇಳಿ ಅದನ್ನು ತಿನ್ನೋದನ್ನ ಕಡಿಮೆ ಮಾಡಲಿಕ್ಕೆ ಬಿಟ್ಟಿಲ್ಲ. ಇದು ಮಾಡಿ ಫೈನಲಿ ಅದು ಹಂಗೆ ಮೂರು ನಾಲ್ಕು ತಿಂಗಳು ಕಳೆದೋಯ್ತು ಹಂಗೆ. ಅಷ್ಟರವರೆಗೆ ನಾನು ಯೂಶಲಿ ಡಿಸೆಂಬರ್ಗೆ ಎಲ್ಲ ಮಾಲೆ ಹಾಕ್ತೀನಿ, ಶಬರಿಮಲೆ ಹೋಗ್ತೀನಿ, ಜ್ಯೋತಿಗೆ ಹೋಗೋದು ನಾನು ಹೋಗ್ತಿದ್ದೆ, ನಾನು ಇಪ್ಪತ್ನಾಲ್ಕು ವರ್ಷ ಹೋಗಿದ್ದೀನಿ ಶಬರಿಮಲೆಗೆ ಇದರಲ್ಲಿ. ಸೊ ಆ ಟೈಮ್ ಬಂತು ಶಬರಿಮಲೆಗೆ, ನಾನು ಶಬರಿಮಲೆಗೆ ಹೋದೆ. ಹೋಗುವಾಗ ಇದ್ರ ಹೆಸರಿನಲ್ಲಿ ಸ್ವಾಮಿ ಒಂದ್ಸತಿ, ಅಯ್ಯಪ್ಪ ಸ್ವಾಮಿ ಇದ್ರ ಕಾಯಿಲೆ ಏನು, ರೋಗ ಏನು, ಇದಕ್ಕೆ ಏಕೆ ಎದ್ದೇಳೋದಿಲ್ಲ ಅಂತೇಳಿ ಅದರ ಹೆಸರಿನಲ್ಲೂ ಒಂದು ತುಪ್ಪ ತೆಂಗಿನಕಾಯಿ ಬೇರೆ ತುಂಬಿಸ್ಬಿಟ್ಟು ಅದನ್ನು ತಗೊಂಡು ಹೋದೆ. ನಾನು ಶಬರಿಮಲೆಗೆ ಹೋಗಿ ವಾಪಸ್ ಬಂದೆ. ಬಂದು ಇದು ಮಾಡಿ ಒಂದು ತಿಂಗಳು ಕಳೀತು, ಒಂದೂವರೆ ತಿಂಗಳು ಕಳೀತು. ಇದು ಆನೆ ಆನೆ ಬರೀ ಹಿಂಗೇನೆ. ಸೊ ಅಯ್ಯಪ್ಪ ಸ್ವಾಮಿ ಕೈ ಕೊಟ್ಬಿಟ್ರು ತಿಳ್ಕೊಂಡು
ಅದೇ ಸ್ವಲ್ಪ ಪಳಗಿದೆ ಸರ್ ಅದು ಮಾವುತರಿಗೆಲ್ಲ.
ಹಾ ಎಲ್ಲ ಪಳಗಿತ್ತು. ಮಾವುತರು ಹೋಗೋದು ಇದು ಅದೆಲ್ಲ ಏನಿಲ್ಲ, ಎಲ್ಲ ಎಲ್ಲ ಇದು ಬೇಡಿ ಎಲ್ಲ ಬಿಚ್ಚಿ ಚೈನ್ ಮಾತ್ರ ಹಾಕೊಂಡು ತಗೊಂಡೆಲ್ಲ ಬರೋರು.
ಸುಮ್ಮನೆ ಅಟ್ಮಾಸ್ಫಿಯರ್ ಎಲ್ಲ ಮಲ್ಗ ಮಲ್ಗದ್ ಮಾಡಿ.
ಆದ್ರೆ ರಾತ್ರಿ ಮಲಗಿದ ಮೇಲೆ ಬೆಳಿಗ್ಗೆ ಹೇಳೋದಿಲ್ಲ, ಅದಾಗಿ ಹೇಳೋದೇ ಅದೊಂದೇ ಇದು. ಸೊ ಇದು ಈ ಸೈಕಾಲಜಿಕಲ್ ಅಪ್ಸೆಟ್ ನನಗೆ. ಕೊನೆಗೆ ಒಂದೂವರೆ ತಿಂಗಳಾದ ಮೇಲೆ ಪುನಃ ಇನ್ನೊಂದು ಸ್ವಲ್ಪ ಆನೆ ಬಂದಿದೆ, ಅದನ್ನ ಹಿಡಿಬೇಕು, ಹೋಗಿ ಒಂದ್ಸತಿ ನೋಡಿ ಬನ್ನಿ ಅಂತ ಅರಣ್ಯ ಭವನದಿಂದ ಮೆಸೇಜ್ ಬಂತು. ಸರಿ ಅಂತ ನಾನು ಜೀಪ್ ತಕೊಂಡು ಹೋದೆ ಅಲ್ಲಿಗೆ, ಅದೇ ಉಂಬ್ಳಿ ಬೆಟ್ಟಕ್ಕೆ.
ಹ್ಮ್
ಆ ಉಂಬ್ಳಿ ಬೆಟ್ಟಕ್ಕೆ ಹೋಗ ಜನಾರ್ದನ ಹಳ್ಳಿ ಉಂಟು ಗೊತ್ತುಂಟಲ್ಲ, ಆ ಜನಾರ್ದನ ಹಳ್ಳಿ ದಾಟಿ ಆ ಉಂಡೆ ಬೆಸ್ತರ ಕಾಲೋನಿ ಎಲ್ಲ ಮಾಡಿದ್ರು. ಆ ಕಾಲೋನಿಗೆ ಹೋಗುವಾಗ ಅಲ್ಲಿ ಎಡಜ್ಜಲ್ಲಿ ಒಂದು ಕಲ್ವರ್ಟ್ ಇದೆ. ಆ ಕಲ್ವರ್ಟ್ ಆದ್ಮೇಲೆ ಫಾರೆಸ್ಟ್ ಪ್ಯಾಚ್ ಸ್ಟಾರ್ಟ್ ಆಗ್ತದೆ. ಆ ಫಾರೆಸ್ಟ್ ಪ್ಯಾಚ್ ಸ್ವಲ್ಪದಲ್ಲಿ ಮುಂದೆ ಹೋದ್ರೆ ಎಡಗಡೆ ಬುಂಡೆ ಬೆಸ್ತರ ಕಾಲೋನಿ ಇದರಲ್ಲಿ ಅವರಿಗೆ ಮನೆ ಎಲ್ಲ ಕಟ್ಟಿಸಿಕೊಟ್ಟಿದ್ರಲ್ಲ ಆ ಕಡೆ. ಆ ಕಾಲೋನಿಯಲ್ಲಿ ಅಲ್ಲ ಕಲ್ವರ್ಟ್ ಅಲ್ಲಿಗೆ ತಲುಪುವಾಗ ಒಂದು ಮುದುಕ ವಯಸ್ಸಾದವರು, ಅವನು ಅಲ್ಲೇ ನಾವು ಇದು ಮಾಡುವಾಗ ಇವನು ಬರೋದು, ಈ ಆನೆನೇ ನೋಡೋದು, ಏನೋ ಅವರೇ ಯೋಚನೆ ಮಾಡ್ಕೊಳ್ಳೋದು, ಬಾಕಿ ಎಲ್ಲ ಐದಾರು ಆನೆ ಕಟ್ಟಿ ಹಾಕಿದ್ದು ಅದನ್ನೆಲ್ಲ ಅಚ್ಚು ಗಮನ ಹರಿಸೋದಿಲ್ಲ, ಇವ್ರ ಹತ್ರ ನಿಂತ್ಕೊಂಡು ಹಂಗೆ ನೋಡೋರು ಮಾಡೋರು.
ಹ್ಮ್
ಇದೆಲ್ಲ ಒಂದು ನಮ್ದೊಂದು ಅಬ್ಸರ್ವೇಷನ್ ಆಗ್ಲೇ ಇತ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಯಾರು ಬಂದ್ರೆ ಯಾರದು, ಏನ್ ಮಾಡ್ತಾನೆ ಅವನು, ಇದನ್ನೆಲ್ಲ ಅಬ್ಸರ್ವ್ ಮಾಡೋದೆಲ್ಲ ಒಂದು ಇತ್ತು ನನಗೆ.
ಇದರಲ್ಲಿ. ಸೊ ಹಾಗೆ ಈ ಮುದುಕನ ನನಗೆ ಸ್ವಲ್ಪ ಫೆಮಿಲಿಯರ್, ಸೋಡಾ ಗ್ಲಾಸ್ ಹಾಕೊಂಡು, ಅಂದ್ರೆ ಹನ್ನೊಂದು ವಯಸ್ಸಾಗಿದೆ, is almost around eighty plus. ಆ ಪಟಾಪಟಿ ಚಡ್ಡಿ ಅದು ಹಾಕೊಂಡು ಒಂದು ಬನೀನು ಹಾಕೊಂಡು ಆ ಕನ್ನಡಕ ಹಾಕೊಂಡು ನಾವು ತಲೆಗೆ ಒಂದು ಮುಂಡಸ್ ಕಟ್ಕೊಂಡು ಹಂಗೆ ಬರೋರು ಅವರು. ಫಸ್ಟ್ ಒಂದು ಹಿಂಗೆ ಮಡಿ ಕಾಲ್ ಮಾಡಿದ್ದ ನಾವು ಇದರಲ್ಲಿ ಈ ಕಡೆಗೆ ಈ ಎಲ್ಲ ತೆಗೆದು ಈ ಕಡೆ ಇದರಲ್ಲಿ ಅದು ಅಲ್ಲಿತ್ತು. ಸೊ ಇವರು ಒಂದು ಫಸ್ಟ್ ಹೋಗೋದು ಅದರ ಎದುರೇ ನಿಂತ್ಕೊಂಡು ಯೋಚನೆ ಮಾಡ್ಕೊಂಡು ಅದನ್ನೇ ನೋಡೋದು. ಇವರು ಇದೆಲ್ಲ ಮಾಡ್ತಿದ್ರು, ಅದೊಂದು ಅಬ್ಸರ್ವೇಷನ್. ಈ ಮುದುಕನ ನಂಗೆ ಹಂಗೆ ಅವರು ನಾನು ಮಾತಾಡಿ ಏನು ಪರಿಚಯ ಇರಲಿಲ್ಲ, ಬಟ್ ನಾನು ಫೆಮಿಲಿಯರ್. ಹಾ, ಡೈಲಿ ಬರ್ತದ ಅಪ್ಪ ಮುದುಕ ಇದರಲ್ಲಿ. ಅಲ್ಲಿಂದ ಆ ಮುದುಕ ಅಲ್ಲಿ ಕೂತಿದ್ರು. ಸರಿ, ನನ್ನ ಜೀಪ್ನಲ್ಲೇ ನಿಲ್ಸಿದೆ, ಇಳಿದೆ. ಇಳಿದ್ಬಿಟ್ಟು ಏನಜ್ಜೋರೆ ಹೇಗಿದ್ದೀರಾ ಅಂತ ಹೇಳೋ, ಈಗ ಅಜ್ಜ ಹಿಂಗೆ ಅವರು ಹಿಂಗೆ ಕಲ್ಲೋಟಲ್ಲಿ ಕೂತ್ಕೊಂಡು ನಿಂತ್ಕೊಂಡು ಅವರು ಮುಖ ಎತ್ತಿ ಸೋಡಾ ಗ್ಲಾಸಲ್ಲಿ ಹಂಗೆ ನನ್ನನ್ನು ನೋಡಿದ್ರು. ನೋಡ್ಬಿಟ್ಟು ಯಾರು ನೀವು ಅಂತ ಕೇಳಿದ್ರು. ನಾನು ಅದೇ ಅಜ್ಜ, ನಾನು ಕಳೆದ ಸತಿ ಇಲ್ಲಿ ಆನೆ ಹಿಡಿದೆ ಅಲ್ಲ ಆ ಡಾಕ್ಟ್ರು ಅಂತ ಹೇಳಿದೆ. ಅವ್ರಿಗೊಂಥರ ಬೇಸರದಲ್ಲಿ ತಲೆ ಬಗ್ಸ್ಬಿಟ್ರು ಇದರಲ್ಲಿ ಡಾಕ್ಟ್ರು ಅಂತ ಹೇಳಿದ ಕೂಡಲೇ. ನಾನು ಪುನಃ ಕೇಳಿದೆ, ಅಲ್ಲ ಅಜ್ಜ ಯಾಕೆ ಡಾಕ್ಟ್ರು ಅಂತ ಹೇಳಿದಂಗೆ ತಲೆ ಬೇಸರ ಮಾಡ್ಕೊಂಡ್ಬಿಟ್ರಲ್ಲ ಎಂಥದಕ್ಕೆ ಅಂತ ಹೇಳ್ಕೊಂಡು ಅಂತ. ಸೊ ಆ ಅಜ್ಜ ಸ್ಟ್ರೈಟ್ ಹೇಳಿದ್ರು ನೆಟ್ಟಿಗೆ ಅವ್ರದ್ದು ಹಳ್ಳಿ ಭಾಷೆಯಲ್ಲೇ, ಸ್ವಾಮಿ ಈಗ ನನ್ನ ಊರನ್ನ ನೋಡಿ ನೀವು ಹೋಗ್ಬಿಟ್ಟು ಒಂದ್ಸತಿ ನೋಡಿ ಬನ್ನಿ ಅಲ್ಲಿ ಹಳ್ಳಿನ ಇದರಲ್ಲಿ. ಸೊ ಇದು ಸ್ವಾಮಿ ನೀವು ಅದೊಂದು ದೊಡ್ಡ ಕೊಂಬುದ ಆನೆನ ಹಿಡಿದ್ರಲ್ಲ, ಹಾ ಹೌದು, ನಾನು ಇವನು ಬರೋದು ಹೋಗೋದೆಲ್ಲ ಗೊತ್ತಿತ್ತಲ್ಲ, ದೊಡ್ಡ ಕೊಂಬುದ ಆನೆ ಇದೆ, ಹಾ ಏನಜ್ಜ ಅದು ಅದು ಯಾವ ಮನ್ಸನ ಕೊಂದಿಲ್ಲ ಸ್ವಾಮಿ, ಯಾವ ಇದನ್ನು ಇದು ಮಾಡಿಲ್ಲ. ಈ ಬಡ್ಡಿ ಹೆಕ್ಕಳು ಇವರು ಕಳ್ಳ ಬಡ್ಡಿ ಕಾಸಲಿಕ್ಕಾಗಿ ಅದನ್ನ ಅಲ್ಲಿ ಊರೊಳಗಡೆ ಅಲ್ಲ ಕಾಡಲ್ಲಿ ಇಡ್ತಿದ್ರು, ಅದನ್ನ ಬಂದು ಕುಡಿತಿತ್ತು, ನಾಶ ಮಾಡ್ತಿತ್ತು. ಅದನ್ನ ಮುಂದಕ್ಕೆ ಮುಂದಕ್ಕೆ ತರಕ ಶುರು ಮಾಡಿದ್ರು, ಎಲ್ಲೂ ಬಿಡ್ತಿರ್ಲಿಲ್ಲ ಅದು. ಕೊನೆಗೆ ಮನೆ ಹತ್ರ ತಂದು ಮನೆಯೊಳಗಡೆ ಇಡಕ್ ಶುರು ಮಾಡಿದ್ರು. ಆಗ ಅದು ಎಲ್ಲಿತ್ತು, ಅಲ್ಲಿ ಮಕ್ಕಳೆಲ್ಲ ಓಣಿಯಲ್ಲಿ ಸಂಜೆ ಆರು ಆರೂವರೆಗೆಲ್ಲ ಬಂದ್ಬಿಡ್ತಿಂತೆ ಹಳ್ಳಿಗೆ, ಜನಾರ್ದನ ಹಳ್ಳಿಗೆ. ಇದರಲ್ಲಿ ಮಕ್ಕಳೆಲ್ಲ ಆಡ್ತಿದ್ದವರ ಗೋಡೆಗೆಲ್ಲ ಹೊರಗೆ ನಿಂತಿರೋರು ಸ್ವಾಮಿ. ಹಂಗೆ ಹೋಗಿ ಯಾರ ಮನೆಯೊಳಗಿತ್ತು ಅಲ್ಲಿ ವಾಸನೆ ಹಿಡ್ಕೊಂಡು ಅದ್ರೊಳಗೆ ಕಿಟಕಿಯಿಂದ ಸೊಂಡ್ಲಾಕಿ ಅಲ್ಲಿಂದ ಕುಡಿದು ಸುರಿಯ ಇದು ಮಾಡುದು, ಕುಡಿಯಕ್ಕೆ ಶುರು ಮಾಡಿತ್ತು. ಸೊ ಮನ್ ಯಾವ ಹಂಗೆ ಕೊಲ್ಲೋ ಆನೆ ಆದ್ರೆ ಅಷ್ಟು ಮಕ್ಕಳು ಆಡ್ತಿದ್ದ ಮಕ್ಕಳು ಈ ಆನೆ ಬಂತು ಒಳಗೆ ಗೋಡೆಗೆ ಹೊರಗೆ ನಿಂತು ಬಿಡೋರಂತೆ. ಇದರಲ್ಲಿ ಆಚೆ ಈಚೆ ಯಾರಿಗೂ ಏನ್ ಮಾಡ್ತಿರ್ಲಿಲ್ಲ, ಕಿಟಕಿ ಒಳಗಿನ ಕೈ ಹಾಕಿ ಇದು ಮಾಡಿ ಹೋಗ್ತಿತ್ತು ಸ್ವಾಮಿ. ಅಲ್ಲಿಂದ ಯಾವಾಗ ಮನೆ ಒಳಗಡೆ ಇದು ಮಾಡಕ್ಕೆ ಆಯ್ತು, ಆಗ ಇವರು ಸರಾಯಿ ಕಾಸನ್ನ ನಿಲ್ಸಿದ್ರು. ಸೊ ಈಗಿಲ್ಲ ಅಂದ್ರೆ ಗಂಡ್ರು ಗಂಡು ಹೆಂಡತಿ ಮಕ್ಕಳು ಪಡ್ಡೆಗಳು ಎಲ್ಲಾ ಕೂಡ್ಕೊಂಡು ಹೊಡೆದಾಟ ಬಡದಾಟ ಅದು ಇದು. ಆ ಆನೆ ಇರೋವರೆಗೆ ಶಾಂತಿ ನೆಮ್ಮದಿ ವಯಸ್ಸಿತ್ತು ಸ್ವಾಮಿ. ಈಗ ನನ್ನಂತ ಮುದುಕ ಈ ವಯಸ್ಸಿಗೆ ಬೆಳಿಗ್ಗೆ ಆರು ಐದುವರೆ ಆರು ಗಂಟೆಗೆ ನಾನು ಏನಾದ್ರು ಹೊಟ್ಟೆಗೆ ತಿಂದುಬಿಟ್ಟು ಮನೆ ಬಿಟ್ಟು ಬಿಟ್ರೆ ಇಲ್ಲಿ ಬಂದು ಕೂತ್ಕೊಂಡು ಸಂಜೆ ಅವರು ಹೊಡೆದಾಟ ಬಡದಾಟ ಎಲ್ಲಾ ಏನೋ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ನಾನು ಹಿಂದೆ ಬಾಗಿಲಿಂದ ಕತ್ಲಾಗುವಾಗ ಹಿಂದೆ ಬಾಗಿಲಿಂದ ಹೋಗಿ ನುಗ್ಬಿಟ್ಟು ಹೊಟ್ಟೆಗೆ ಒಂಚೂರು ತಿಂದ್ಕೊಂಡು ಮುಸ್ಕಾಕೊಂಡು ನಾವು ಮಲಗಿಬಿಟ್ರೆ ನಮ್ಗೆ ಬೇಕಾ ಈ ವಯಸ್ಸಿಗೆ? ನೀವು ಇನ್ನಾದ್ರೂ ಪುಣ್ಯ ಬರಲಿ ನಿಮಗೆ, ಆ ಆನೆನ ತಂದಿಲ್ಲಿ ಬಿಟ್ಬಿಡಿ, ನಾನು ಗ್ಯಾರಂಟಿ. ಅದು ಯಾವ ಮನ್ಸನ ಕೊಂದಿಲ್ಲ. ಇದೇ ವರ್ಡನ್ನು ಹೇಳಿದ್ರು ಅವರು. ಈ ಬಡ್ಡಿ ಮಕ್ಕಳು ಇವ್ರದ್ದು ಕಳ್ಳ ಬಟ್ಟಿ ದಂಧೆಗಾಗಿ ಆ ಆನೆಗೆ ಮನ್ಸನ ಕೊಲ್ಲುವ ಆನೆ ಅಂತ ಪಟ್ಟ ಕಟ್ಟಿದ್ರು.
ಇಲ್ಲ ಅಂದರೆ ಅದು ಏನೂ ಮಾಡಿಲ್ಲ ಸ್ವಾಮಿ, ನಿಮ್ಗೆ ಪುಣ್ಯ ಬರಲಿ ಅಂತ. ಹ್ಮ್
ಮತ್ತೆ ಆಮೇಲೆ ನೀವು ಕ್ಯಾಂಪಲ್ಲಿ ಮತ್ತೆ ಸ್ವಲ್ಪ ಸ್ವಲ್ಪನೇ ಕೊಡಕ್ ಸ್ಟಾರ್ಟ್ ಮಾಡಿದ್ರೆ?
ಹಾ ಅಲ್ಲಿಂದ ಬಂದವನು ಆಗ ನನಗೆ ತಲೆ ಹೊರತು ಇದು ಸರಿ ಸರಿ ಸರಿ, ಈ ಕುಪ್ಪಿಗಟ್ಟಲೆ ಕುಡಿಯೋವನ್ನ ಏಕ್ದಮ್ ಅವನ ರೂಮಿಗೆ ಕೂಡ ಹಾಕಿದಂಗೆ ಹಾಕ್ಬಿಟ್ರೆ ಅವನು ಹುಚ್ಚನ ಬಿಡ್ತಾನೆ. ಮಂತೂರದ ಕತೆ ಹಂಗೆ. ಇನ್ನು ದಿವಸಕ್ಕೆ ನಾ ಇಡೀ ಕುಡಿಯೋನ್ನ ತಕೊಂಡೋಗಿ ಹಾಸ್ಪಿಟ್ಲಿಗೆಲ್ಲ ಹಾಕಿ ಇದು ಮಾಡಿ ಎಲ್ಲ ಮಾಡ್ತಾರಲ್ಲ, ಅದೆಲ್ಲ ತಪ್ಪು. ಅವನಿಗೆ ಸ್ವಲ್ಪ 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 ಕಡಿಮೆ ಮಾಡಿ, ಈಗ ಎರಡು ಗುಪ್ಪಿ ಕುಡಿಯೋವನ್ನ ಒಂದೂವರೆ ಗುಪ್ಪಿ, ಒಂದೂವರೆಯಿಂದ ಒಂದು ಕಾಲು ಹಂಗೆ ಇಳಿಸ್ತಾ ತಕೊಂಡು ಅದಕ್ಕಿನ್ನು ಸಪೋರ್ಟ್, ಅವನ ಮೈಗೆ ಸಪೋರ್ಟಿಗೆ, ಬೇರೆ ಇದಕ್ಕೆ ಸಿಸ್ಟಮ್ ಕೆಲಸ ಮಾಡಲಿಕ್ಕೆ ನ್ಯೂರೋಬಿಯಾನ ಏನು ಸಪೋರ್ಟ್ ಇಂಜೆಕ್ಷನ್ ಕೊಡಬೇಕು ಅದೆಲ್ಲ ಕೊಟ್ಕೊಂಡು ನಾವು ಅವನ್ನ ಇಳಿಸಿ ತಕೊಂಡು ಬಂದು ಝೀರೋಕ್ಕೆ ತರಬೇಕು. ಬಲರಾಮನಿಗೆ ಕ್ಯಾಂಪಿಗೆ ತಂದೆ. ಕ್ಯಾಂಪಿಗೆ ತಂದ್ಬಿಟ್ಟು ಆಯ್ತು ಮರ, ಇದು ರೋಗ ಗೊತ್ತಾಯ್ತು ಅಂತ ಹೇಳಿಬಿಟ್ಟು, ಅಲ್ಲ ನಾನು ಇಲ್ಲಿಂದನೇ ಇದು ಅಜ್ಜ ಹೇಳಿದ ಮೇಲೆ ನನಗೆ ಗೊತ್ತಾಯ್ತು, ಓಹೋ ಇದು ಪ್ರಾಬ್ಲಮ್ ಇದು ಅಂತ.
ನೆಕ್ಸ್ಟ್
ಇನ್ನು ಅಲ್ಲೇ ಆಗ ವೈರ್ಲೆಸ್ ಜೀಪ್ನಲ್ಲಿ ವೈರ್ಲೆಸ್ ಕಲ್ಲಳಕ್ಕೆ ವೈರ್ಲೆಸ್ ಮಾಡಿ ಅಲ್ಲಿ ಕಲ್ಲಳ ರೇಂಜರಿಗೆ ಬೇರೆ ಚಾನಲ್ಗೆ ಬನ್ನಿ, ಇಲ್ಲಾಂದ್ರೆ karnataka ಇಡೀ ಕೇಳ್ತದೆ, ಬೇರೆ ಚಾನಲ್ಗೆ ಬನ್ನಿ ಅಂತ ನಮ್ಗೆ ಆಪ್ಷನ್ ಇದೆ ಅಲ್ಲ, ಇನ್ನೊಂದು ಚಾನಲ್ಗೆ ಬನ್ನಿ ಅಂತೇಳಿ ಆ ಚಾನಲ್ಗೆ ಬಂದು ಅವ್ರಿಗೆ ಹೇಳಿದೆ, ಒಂದು ಎಂಟು ಬಾಟ್ಲು ರಮ್ಮು, ಒಂದು ಐದಾರು ಲೋಫು, ಆಗೆಲ್ಲ ಸಾಲಿಡ್ ಬ್ರೆಡ್ ಬರ್ತಿತ್ತು ನೋಡಿ, ಸ್ಲೈಸ್ಡ್ ಅಲ್ಲ, ಇಡೀ ಬ್ರೆಡ್ ಫುಲ್ ನಾವು ಬೇಕಾದಂಗೆ ಕಟ್ ಮಾಡ್ಕೊಳ್ಳುವಂಗೆ, ಆ ಸ್ಕ್ವೇರ್ ಬ್ರೆಡ್, ಉದ್ದ ಬ್ರೆಡ್, ಒಂದು ಐದಾರು ಬ್ರೆಡ್ಡು ಲೋಫು ಬ್ರೆಡ್ಡು ತರಿಸಿಟ್ಟಿರಿ ಅಂತ ಹೇಳ್ಬಿಟ್ಟು ಅಂತ.
ಹಾ ಹಾ ಹಾ
ಇನ್ನು
ಬ್ರೆಡ್ ತಿನ್ನಿಸ್ಬೋದಾ ಸರ್? ಹೊಟ್ಟೆ ಅಂತ ಕಟ್ಟಲ್ಲ ಅನಿಮಲ್ಸ್ ಏನು ಆಗಲ್ಲ.
ಎಲ್ಲ ಅನಿಮಲ್ಸಿಗೆ ಏನಿಲ್ಲ, ಆನೆಗೆಲ್ಲ ಬ್ರೆಡ್ ಎಲ್ಲ ಏನು ಇಲ್ಲ, ಬರೀ ಬ್ರೆಡ್ಡೇ ಕೊಡ್ಲಿಕ್ಕೆ ಆಗಲ್ಲ, ಅದಕ್ಕೆ ಫೈಬರ್ ಬೇಕು, ಆ ಮೋಷನ್ ಆಗ್ಲಿಕ್ಕೆ ಎಲೆ ಕಡ್ಡಿ ಇಂಥದ್ದೆಲ್ಲ ಬೇಕಾಗ್ತದೆ, ಫೈಬರ್ ಕಂಟೆಂಟ್. ಸೊ ಇದು ಇನ್ನು ನಾನು ರಮ್ಮ ಅದನ್ನ ಬಾಯಿಗೆ ಉಯ್ಯಕ್ಕಾಗಲ್ವಲ್ಲ, ನಾನು ಕೊಡ್ಲಿಕ್ಕೆ ಬೇರೆ ಆಲ್ಟರ್ನೇಟಿವ್ ಬೇರೆ ಏನೇನಿಲ್ಲ. ಆ ರಮ್ಮ ಬ್ರೆಡ್ ಆದ್ರೆ ಸಕ್ ಮಾಡ್ಕೊಳ್ತದೆ, ಅದನ್ನ ಬಾಯಿಗೆ ಹಂಗೆ ಕೊಡ್ಬೋದು, ಇನ್ನು ಬೇರೆ ಏನು ಮಾರ್ಗ ಇಲ್ಲ. ಸೊ ಇನ್ನು ಹಂಗೆ ಮಾಡಿ ಅವ್ರಿಗೆ ಹೇಳಿದೆ, ಅದೇ ಮಾರ್ರೆ ಎಂಟು ಬಾಟ್ಲ್ ರಮ್ಮು ಇಲ್ಲ ಒಂದು ಯಾರೋ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ, ಹ್ಮ್ ಅದಕ್ಕೆ ಅದೇನೋ ಸರಿಯಪ್ಪ, ಈ ಬ್ರೆಡ್ ಏನಕ್ಕೆ ಇಷ್ಟು ಅಲ್ಲ, ಅವರೆಲ್ಲ ಫಾರಿನರ್ಸ್, ಅವರು ನಮ್ಮಂಗೆ ಚಕ್ಲಿ ವಡೆ ಇದೆಲ್ಲ ತಿನ್ನೋದಿಲ್ಲ, ಮಿಕ್ಸರ್ ಎಲ್ಲ, ಅವರು ಬ್ರೆಡ್ ತಿಂತಾರಷ್ಟೇ ಅಂತ. ಹಾಗಾದ್ರೆ ನೀನು ಎಷ್ಟೊತ್ತಿಗೆ ಬರೋದು? ನಾನೊಂದು ನಾಲ್ಕೂವರೆ ನಾಲ್ಕು ಮುಕ್ಕಾಲು ಹಿಂಗೆ ಬರ್ತೀನಿ, ಅವ್ರು ಆ ಕಡೆಯಿಂದ ಬರ್ತಾರೆ, ನಾಗರಹೊಳೆ ಕಡೆಯಿಂದ, ನಾನು ಅಲ್ಲಿ ಬರ್ತೀನಿ. ಹಾಂ ಹಾಗಾದ್ರೆ ನೀನು ಆಲ್ಟಾ? ಹಾಂ ಆಲ್ಟು. ಹಾಗಾದ್ರೆ ನೀನು ಬರುವಾಗ ಅವರು ದೇವರಾಜ್ ಅಂತ ಒಂದು ಗೌಡ್ರು, Mandya gentleman, very good range officer, ನೆನ್ಸ್ಕೊಳ್ಳುವಂಥವ್ರು, S N Devaraj ಅಂತ. ಸೊ ಅವ್ರದ್ದು ಬ್ರದರ್ ಒಬ್ಬರು ನಮ್ಮ ಮಡಿಕೇರಿ ಅಸಿಸ್ಟೆಂಟ್ ಕಮಿಷನರ್ ಎಲ್ಲ ಆಗಿದ್ರು. ಅವರು ಏಳು ಜನ ಗಂಡು ಮಕ್ಕಳು, ಎಲ್ಲರೂ ಒಬ್ರು ಮೂಡ ಕಮಿಷನರ್ ಆಗಿದ್ರು, ಒಬ್ರು ಮೈಸೂರು ಮಾನಸ ಗಂಗೋತ್ರಿದ್ದು ರೀಡರ್ ಎಲ್ಲ ಆಗಿದ್ರು, ಎಲ್ಲ ಎಲ್ಲ ಒಂಥರ ಎಜುಕೇಟೆಡ್ಸ್ ಜೆಂಟ್ಲ್ಮೆನ್. ಸೊ ಅವರು, ಆಗ ನೀನು ಆಲ್ಟು, ಹಾಂ ನಾನು ಆಲ್ಟು, ಹಾಂ ಹಾಗಾದ್ರೆ ಒಂದು ಮಾಡು, ನೀನು ಬರ್ತಾ ಒಂದು ಎರಡು ಕೆ ಜಿ ಒಳ್ಳೆ ಹಂದಿ ಮಾಂಸ ಹಿಡ್ಕೊಬಾ, ಇನ್ನು ಬಾಕಿ ಎಲ್ಲ ನಾನು ಮಾಡ್ಕೊಳ್ತೀನಿ ವ್ಯವಸ್ಥೆ ಅಂತ. ಆಯ್ತು ಅಂತೇಳಿ ಹಂಗೆ ಇನ್ನು ಅಲ್ಲಿ ಬೇಗ ಇನ್ನು ಮೊದಲು ಕೇಳಿದ ಮೇಲೆ ಇನ್ನು ನಾನು ಮೊದಲು ಹಿಡಿದು ಅಲ್ಲಿ ಜಾಗ ಎಲ್ಲ ಗೊತ್ತಿತ್ತು, ಎಲ್ಲಿ ಕಾಲ್ ಮಾಡಬೇಕು, ಏನು ಮಾಡಬೇಕು, ಎಲ್ಲಿ ಟೆಂಟ್ ಹಾಕಬೇಕು ಎಲ್ಲ ಅಂತ. ಇನ್ನು ಅಲ್ಲಿ ಸುಮ್ಮನೆ ಹೋಗಿ ವಾಪಸ್ ನೆಟ್ಟಿಗೆ ಹಂಗೆ ಅಡ್ಡ ಬಂದು ಕಲ್ಲಳಕ್ಕೆ ಹೋದೆ. ಅವರು ಎಲ್ಲ ಪಾಪ ತರಿಸಿಟ್ಟಿದ್ರು, ಎಲ್ಲಿ ನಿಮ್ಮ ಫ್ರೆಂಡ್ಸ್ ಅಂತ, ಎಲ್ಲ ಫ್ರೆಂಡ್ಸ್ ಬರ್ತದೆ, ಹೋಗಿ ಕರ್ಕೊಬನ್ನಿ ಮಾರ್ರೆ, ಸುತ್ತ ಆನೆನ ಅಂತ ಹೇಳಿ ಆನೆ ಬಂತು. ಇನ್ನು ಬಂದ ಮೇಲೆ ಹಂಗೆ ತಗೊಂಡು ಹೋಗಿ ಇವರು ಬಂದರು ಜೊತೆಯಲ್ಲಿ, ಹಂಗೆ ಫಸ್ಟೇ ಒಂದು ಹೋಟ್ಲ ಹಿಂಗೆ ಬ್ರೆಡ್ಡಿಗೆ ಒಂದು ಪುಟ ಮಾಡಿ ಹುಯ್ದೆ, ಸಕ್ ಮಾಡ್ಕೊಳ್ತು, ಬಾಯಿಗೆ ಕೊಟ್ಟೆ, ಆರಾಮಾಗಿ ತಗೊಳ್ತು. ನಾಳೆಗೆ ನಾಲಿಗೆ ಚಪ್ಪರಿಸ್ತಾ ಉಂಟಿದ್ದು ಅದು ಇದು ಮಾಡಿ ಅಲ್ಲಿಂದ ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಮೂರು ನಿಮಿಷ ಬಿಟ್ಟು ಇನ್ನೊಂದು ಬಾಟ್ಲು ಇದು ಬಿಟ್ಟು ಇನ್ನೊಂದು ಬ್ರೆಡ್ಡಿಗೆ ಅಬ್ಸರ್ವ್ ಮಾಡಿ ಇನ್ನೊಂದು ಕೊಟ್ಟೆ. ಅಲ್ಲಿಂದ ನೋಡೋಣ ಒಂದು ಹತ್ತು ನಿಮಿಷ ಕಳೀಲಿ ಅಂತೇಳಿ, ಹತ್ತು ನಿಮಿಷ ಕಳೀಲಿ ಅಂತ ನಾನು ಸ್ವಲ್ಪ ಆಚೆ ಹೋದರೆ ಅದು ಪುನಃ ಅಲ್ಲಿ ನನ್ನ ಹತ್ರನೇ ಬರೋದು ಇದರಲ್ಲಿ.
ಹಾಂ, ಗೊತ್ತಾಗಿದೆ ಕೊಡ್ತೀರಾ ಅಂತ.
ಹಾಂ ಗೊತ್ತಾಯ್ತು ಈಗ ಸರಾಯಿ ಸಿಗ್ತದೆ ಅಂತ.
ಹಾಂ
ಹಾಂ ಅಲ್ಲಿಂದ ಪುನಃ ಇದು ಮಾಡಿ ಒಂದು ನಾಲ್ಕು ಬಾಟ್ಲು ಕೊಟ್ಟೆ. ನಾಲ್ಕು ಬಾಟ್ಲು ಕೊಟ್ಟ ಮೇಲೆ ನನಗೂ ಸ್ವಲ್ಪ ಭಯ ಆಯ್ತು. ಈಗ ಡೋಸೇಜ್, ಈಗ ಇಂಜೆಕ್ಷನ್ ಆದರೆ ಇಷ್ಟು ಎಮ್ ಎಲ್ ಇಷ್ಟು ಇದು ಮಿಲಿಗ್ರಾಮ್ಸ್ ಅಂತ ಹೇಳ್ಬೋದು, ಇದ್ರದ್ದು ಡೋಸೇಜ್ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು?
ಹಾಂ
ಈಗ ಹಿಡ್ಕೊಂಡು ಇಷ್ಟು ಸಮಯನೂ ಬೇರೆ ಆಯಿತು, ಸ್ವಲ್ಪ ಸರ್ಕ್ಯುಲೇಷನ್ ಇಂದ ಕಾನ್ಸಂಟ್ರೇಷನ್ ಕಡಿಮೆ ಆಗಿರ್ತದೆ ಮುಹೂರ್ತ ಇದೆಲ್ಲ ಮಾಡೋದ್ರಿಂದ, ಪ್ಲಸ್ ಪುನರಾವರ್ತಿ ಬರ್ತಾ ಇಲ್ಲ ಅಲ್ಲ.
ಹೌದು.
ಸೊ ಇದನ್ನೆಲ್ಲ ಕ್ಯಾಲ್ಕುಲೇಟ್ ಲೆಕ್ಕಾಚಾರ ಮಾಡಬೇಕಾಗ್ತದೆ ನಾವು. ಸೊ ಹಾಂ ಅಂತೇಳಿ ಅಲ್ಲಿಂದ ನಾಲ್ಕು ಹೋಟ್ಲಾದ್ರೆ ಇದು ಬಂದು ಪುನಃ ನನ್ನ ಎದುರು ಎದುರಿಗೇನಿಲ್ಲದು ಇದರಲ್ಲಿ ಆ ಕೋಡು ನಿಂಗೆ ಬಾಯಿನ ಎತ್ಕೊಂಡು ನಾ ಕದಲ್ತಿರ್ಲಿಲ್ಲ, ಗಟ್ಟಿ ನಿಲ್ತಿದ್ದೆ. ಸೊ ಹಂಗೆ ತಲೆನ ಎತ್ಕೊಂಡು ಮೇಲೇನೂ ಬರೋದು ಅದು ಹಿಂಗೆ ಹತ್ತಿರಕ್ಕೆ, ಆದರೂ ಕದಲ್ತಿರ್ಲಿಲ್ಲ. ಇನ್ನೇ ಏನು ಮಾಡೋಕ್ಕಾಗೋದಿಲ್ಲ, ಅದು ಕದಲೋದಿಲ್ಲ, ನನ್ನ ಕದ್ಲಕ್ಕೆ ಬಿಡೋದಿಲ್ಲ. ಸರಿ ಮಾರೆ ಇನ್ನೊಂದು ಕ್ವಾರ್ಟರ್ ಇಟ್ಕೊಂಡು ಬಾ ಒಂದು ಅಷ್ಟು ಅದು ಕ್ವಾರ್ಟರ್ನ ಕೊಟ್ಟೆ. ಕ್ವಾರ್ಟರ್ನ ಕೊಟ್ಟು ನೋಡಿ ಇಲ್ಲ ಅಂತೇಳಿ ನಾನು I B ಕಡೆ ಹೊರಟೆ. ನನ್ನ ಹಿಂದೆ ಬಂದ, ನಾನು ಇನ್ನು ಹೋಗಿ I B ಮೆಟ್ಲಲ್ಲಿ ಕೂತೆ, ಎದುರು ಬಂದು ಮೆಟ್ಲಲ್ಲೇ ನಿಂತು ಬಿಡ್ತು ಅಲ್ಲೇ. ಸೊ ಇನ್ನೆಂತ ಮಾಡೋದು ಇವನಿಗೆ, ಸ್ವಲ್ಪ ಹೊತ್ತೊಂದು ಅರ್ಧ ಗಂಟೆ ನೋಡಿದೆ, ಅರ್ಧ ಗಂಟೆ ನೋಡಿ ಇನ್ನು ಇದು ಕದ್ಲಂಗೆ ಕಾಣೋದಿಲ್ಲ. ಇನ್ನೆಂತ ಮಾಡೋದು, ಏ ಒಂದು ಕ್ವಾರ್ಟರ್ ಅಷ್ಟು ಉಯ್ಕೋ ಒಂದು ಬ್ರೆಡ್ ಉಯ್ದು ತಕೊಂಡ್ ಬಂದು ನನ್ನ ಕೈನ ಹಿಂಗೆ ಇಟ್ಕೊಳ್ತೀನಿ, ಅಲ್ಲಿ ಒಳಗಿಂದ ತರೋದೆಲ್ಲ ಗೊತ್ತಾಗ್ಬಿಟ್ರೆ ಅದಕ್ಕೆ ಗೊತ್ತುಂಟು ಒಳಗೆ ಉಂಟು ತರ ಅಂತ. ನಾನು ನೀನು ಹಿಂದುಗಡೆಯಿಂದ ನಾನು ಹಿಂಗೆ ಕಟ್ಲಿದು ಡೋರ್ದು ಸೈಡಿಗೆ ಕೂತಿದ್ದೀನಿ, ನೀನು ಅದಕ್ಕೆ ಕಾಣದಂಗೆ ಹಿಂಗೆ ಸೈಡಿಂದ ಬಂದು ನಾನು ಹಿಂದೆ ಕೈ ತೋರಿಸ್ತೀನಿ, ನನ್ನ ಕೈಗೆ ನೀನು ಕೊಡು ಬ್ರೆಡ್ನ ಹೇಳಿ ಹಂಗೆ ಕೈಯಿಂದ ಹಿಂಗೆ ಇಸ್ಕೊಂಡು ಹಂಗೆ ಕೂತ್ಕೊಂಡಲ್ಲಿ ಬಗ್ಗದದು ಜೋಕ್ ಅಂತ ಹೇಳಿ ಬಗ್ಗಿದಾಗ ಬಾಯಿಗೆ ಕೊಟ್ಟೆ. ಅಲ್ಲಿಂದ ನಾನು ಹಂಗೆ ಕೂತೆ. ಅಲ್ಲಿಂದ ಎದ್ದೆ, ಎದ್ದು ಬಿಟ್ಟು ನಾನು ರೇಷನ್ ಸೆಡ್ ಕಡೆಗೆ ಪುನಃ ವಾಪಸ್ ಹೋದೆ. ಪುನಃ ನನ್ನ ಹಿಂದೆ ಬಂತು. ಇನ್ನು ಅವ್ರಿಗೆ ಹೇಳಿದೆ, ನೋಡೋ ಬೇಗ ಬೇಗ ಮುದ್ದೆ ಕೊಡಿ ಅಂತೇಳಿ. ಸುಮಾರು ಮೂವತ್ತು ನಲವತ್ತು ಮುದ್ದೆ ದಬ್ಬ ದಬ್ಬ ಅಂತ ಕೊಟ್ಟು ಮುದ್ದೆ ಎಲ್ಲ ತಿಂತು ತಗೊಂಡೋಗಿ ಬಿಡಿ ಮೇಲೆ ಕಾಡಿಗೆ, ನಾಳೆ ಬೆಳಿಗ್ಗೆ ದೇವರೇ ಗತಿ. ಇನ್ನು ಈ ಅಧಿಕಾರಿಗಳನ್ನ ಎಲ್ಲಿಗೆ ಬರಲ್ಲ, ಸರಾಯಿ ಕುಡಿಸಿ ಸಾಯಿಸ್ಬಿಟ್ಟ ಏನಾದ್ರು ಆಗ್ಬಿಟ್ರೆ ನಮ್ಮ ತಲೆಯಲ್ಲಿ ಅದೊಂದು ಇರ್ತದೆ ಸೈಕಾಲಜಿಕಲ್.
ಅಲ್ಲೇ ಸರ್ ಹೇಳಿದ್ರಲ್ಲ ಸರ್ ನೀವು ಈ ಥರ ಕೊಡ್ತೀನಿ ಅಂತ. ನಾವು ಯಾರಿಗಾದ್ರು
ಯಾರಿಗೂ ಹೇಳಲಿಲ್ಲ, ಬೇರೆ ದೇವರಾಜ ನಾನು ಇಬ್ಬರಳೆ.
ಟ್ರಯಲ್ ಅಂಡ್ ಎರರ್ ಮಾಡೋಣ.
ಟ್ರಯಲ್ ಅಂಡ್ ಎರರ್ ಅಲ್ಲ, ನಾನು ಸೈಕಾಲಜಿಕಲಿ ಶೂರ್ ಇದ್ರ ಪ್ರಾಬ್ಲಮ್ ಇದೆ.
ಹಾಂ ಹಾಂ ಹಾಂ.
ಈ ಸಡನ್ ವಿಡ್ರಾವಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ ನಾವು ಮೆಡಿಕಲ್ ಟರ್ಮ್ಸ್ ನಲ್ಲಿ. ಈಗ ಸಿಗರೇಟ್ ಸೇದೋನು, ಈಗ ನನ್ನಂತವನೇ ಫಾರ್ ಎಕ್ಸಾಂಪಲ್, ನಾನು ಹೆಚ್ಚು ಕಡಿಮೆ ಸೇರ್ತಾನೆ ಇರಲಿಲ್ಲ. ಈ ಆನೆ ಹಿಡಿಯೋಕೆಲ್ಲ ಸ್ಟಾರ್ಟ್ ಆದ ಮೇಲೆ ಸಿಗರೇಟ್ ಸೇರ್ತ ಶುರು ಮಾಡಿದೆ.